ಟಾಕ್ಸಿಕ್ ಸಿನಿಮಾದಲ್ಲಿ ರಾಕಿ ಬಾಯ್ಗೆ ಜೊತೆಯಾಗೋದು ಯಾರು? ಸೌತ್ ಬೆಡಗಿಯರ ಜೊತೆ ಬೇಬೋ Kareena big breaking news. Monster ಜೊತೆ ದಿಬ್ಬಣ ಹೊರಡಲು ಕ್ಯೂ ನಿಲ್ತಿದ್ದಾರೆ ಹೀರೋಯಿನ್ಸ್. ಒಂದ್ ಟೈಮ್ನಲ್ಲಿ ಸೌತ್ನ ಕೆಲ ನಟಿಮಣಿಯರಿಗೆ ನೀವು ಯಾರ ಜೊತೆ ಆಕ್ಟ್ ಮಾಡೋಕೆ ಇಷ್ಟಪಡ್ತೀರಾ ಅಂತ ಪ್ರಶ್ನೆ ಮಾಡಿದಾಗ ಬಹುತೇಕ ಹೀರೋಯಿನ್ಸ್ ಬಿಟೌನ್ ಸ್ಟಾರ್ಗಳ ಹೆಸರು ಹೇಳ್ತಿದ್ರು. ಆದ್ರೀಗ ಕಾಲ ಬದಲಾಗಿದೆ. ಸೌತ್ ಸಿನಿಮಾ ಇಂಡಸ್ಟ್ರಿಯವರನ್ನೆಲ್ಲ ಬಿಟೌನ್ ನಟಿಮಣಿಯರನ್ನ ಕೇಳಿದ್ರೂ ಕೂಡ ಅವರಲ್ಲಿ ಬಹುತೇಕ ನಾಯಕಿಯರು ರಾಕಿ ಭಾಯ್ ಜೊತೆ ಆಕ್ಟ್ ಮಾಡಬೇಕು ಅಂತಾರೆ. ಇದಕ್ಕೆ ಬಾಲಿವುಡ್ ಬೇಬೋ ಕರೀನಾ ಕಪೂರ್ ಕೂಡ ಹೊರತಾಗಿಲ್ಲ ಅನ್ನೋದೇ ಇಂಟ್ರೆಸ್ಟಿಂಗ್ ಸಮಾಚಾರ. ಎಸ್, ಬಿಟೌನ್ ಬೇಬೋ ಕರೀನಾಗೆ ಮಾನ್ಸ್ಟಾರ್ ಯಶ್ ಜೊತೆ ಮೆರವಣಿಗೆ ಹೊರಡುವಾಸೆ. ಅದನ್ನ ಖುದ್ದು ಕರೀನಾ ಕಾಫಿ ವಿತ್ ಕರಣ್ ಶೋನಲ್ಲಿ ಓಪನ್ ಆಗಿ ಹೇಳಿಕೊಂಡಿದ್ರು. ಕೆಜಿಎಫ್ ಸಿನಿಮಾ ನೋಡಿದ ಮೇಲೆ ರಾಕಿ ಭಾಯ್ ಜೊತೆ ಬಣ್ಣ ಹಚ್ಚೋಕೆ ಎಕ್ಸೈಟ್ ಆಗಿರೋದಾಗಿ ತಿಳಿಸಿದ್ದರು. ಇತ್ತೀಚೆಗೆ ಅಭಿಮಾನಿಗಳ ಜೊತೆಗಿನ ಸಂವಾದದಲ್ಲಿ ದೊಡ್ಡ ಸೌತ್ ಸಿನಿಮಾಗೆ ಸಹಿ ಹಾಕಿರೋ ಮ್ಯಾಟರ್ ರಿವೀಲ್ ಮಾಡಿದ್ರು. ಇದು ಪ್ಯಾನ್ ಇಂಡಿಯಾ ಕಾಲ, ಶೂಟಿಂಗ್ ಎಲ್ಲಿ ನಡೆಯುತ್ತದೆಯೋ ಗೊತ್ತಿಲ್ಲ, ಬಟ್ ನಾನಂತೂ ಈ ಚಿತ್ರಕ್ಕೆ ಎಕ್ಸೈಟ್ ಆಗಿ ಕಾಯ್ತಿದ್ದೇನೆ ಎಂದಿದ್ರು.
Now, I, like I said, I might be doing a, a very big South film. And now it's like all pan India. So I don't know where I'll be shooting, but uh, I'm excited for all my fans to, to know that it's gonna be the first time that I will be doing that.
ಆ ಸಿನಿಮಾ rocking star yash ನಟನೆಯ ಟಾಕ್ಸಿಕ್ಕಾ ಅಥವಾ ಬೇರೊಂದು ಪ್ಯಾನ್ ಇಂಡಿಯಾ ಸಿನಿಮಾನ ಅನ್ನೋದನ್ನ ಮಾತ್ರ ಗುಟ್ಟಾಗಿಟ್ರು. ಆದ್ರೂ ಕೂಡ ರಾಕಿ ಭಾಯ್ ಟಾಕ್ಸಿಕ್ ಚಿತ್ರದಲ್ಲಿ ಬಿಟೌನ್ ಬೇಬೋ ಗ್ರ್ಯಾಂಡ್ ಎಂಟ್ರಿ ಅನ್ನೋ ಸುದ್ದಿ ಮಾತ್ರ ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗ್ತಲೇ ಇದೆ. ಮಾನ್ಸ್ಟಾರ್ ಜೊತೆ ಬಿಟೌನ್ ಹಾಟ್ ಬ್ಯೂಟಿಯ ಹೆಸರು ಮೆರೆಯುತ್ತಲೇ ಇದೆ. ಬಟ್ ಸಿನಿಮಾ ಸೆಟ್ಟೇರಿದಾಗಿನಿಂದ ಸೌತ್ ಸಿನಿಮಾ ಇಂಡಸ್ಟ್ರಿಯ ಬಹುಬೇಡಿಕೆ ನಟಿಮಣಿಯರ ಹೆಸರುಗಳು ಕೇಳಿ ಬರ್ತಿದೆ. ರೌಡಿ ಬೇಬಿ ಸಾಯಿ ಪಲ್ಲವಿ, ಸಂಯುಕ್ತಾ ಮೆನನ್, ಮೃಣಾಲ್ ಠಾಕೂರ್, ಶ್ರುತಿ ಹಾಸನ್ ಹೀಗೆ ನಾಯಕಿಯರ ಪಟ್ಟಿ ಬೆಳೆಯುತ್ತಲೇ ಹೋಗ್ತಿದೆ. ಆದರೆ ಪ್ರೊಡಕ್ಷನ್ ಕಡೆಯಿಂದಾಗ್ಲಿ, ನಿರ್ದೇಶಕಿ ಗೀತು ಮೋಹನ್ ದಾಸ್ ಕಡೆಯಿಂದಾಗ್ಲಿ ಹೀರೋಯಿನ್ ಸೆಲೆಕ್ಷನ್ ಬಗ್ಗೆ ಅಧಿಕೃತ ಮಾಹಿತಿ ಹೊರಬೀಳ್ತಿಲ್ಲ. ಸದ್ಯ ಟಾಕ್ಸಿಕ್ ಟೀಮ್ ಗೋವಾದಲ್ಲಿ ಬೀಡು ಬಿಟ್ಟಿದೆ. ನಿರ್ದೇಶಕಿ ಗೀತು ಮೋಹನ್ ದಾಸ್, ಯಶ್ ಹಾಗೂ ಇಡೀ ತಂಡ ಕಡಲ ತೀರದಲ್ಲಿ ಚಿತ್ರೀಕರಣಕ್ಕೆ ಪ್ಲಾನ್ ಮಾಡ್ತಿರೋ ಫೋಟೋಸ್, ವಿಡಿಯೋಸ್ ವೈರಲ್ ಆಗಿದ್ವು.
എടാ മുനീഫ, ഇവിടെ എല്ലാവരും കാണാൻ നിൽക്കുക. പക്ഷെ വീഡിയോ ഒക്കെ എടുത്താൽ പ്രശ്നമാണ്.
ಆ ಫೋಟೋಗಳ ಸೆನ್ಸೇಷನ್ ನಡುವೆ ಟಾಕ್ಸಿಕ್ ಸಿನಿಮಾ ಹೀರೋಯಿನ್ ಸುದ್ದಿ ಸಂಚಲನ ಮೂಡಿಸಿದೆ. ರಾಕಿ ಭಾಯ್ ಜೊತೆಯಾಗೋ ಅವಕಾಶ ಯಾರಿಗೆ ಸಿಗತ್ತೆ? ಮಾನ್ಸ್ಟರ್ ಜೊತೆಯಾಗಿ ಪ್ಯಾನ್ ವರ್ಲ್ಡ್ ತುಂಬಾ ದಿಬ್ಬಣ ಹೊರಡೋ ಅದೃಷ್ಟ ಯಾರ ಪಾಲಾಗಲಿದೆ? ಕುತೂಹಲದಿಂದ ಕಾದು ನೋಡಬೇಕು ಅಷ್ಟೇ.